49ನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಎ, ಬಿ ಮತ್ತು ಸಿಗಳು ಕ್ರಮವಾಗಿ OP, OQ ಗಳ ಮೇಲಿನ ಬಿಂದುಗಳಾಗಿವೆ. ಸೊ ನೋಡಿ ಇಲ್ಲಿ A B C. So ಇಲ್ಲಿ ಎ, ಬಿ, ಸಿಗಳು ಕ್ರಮವಾಗಿ OP, OP, OR ಮತ್ತು OQ ಮೇಲಿನ ಬಿಂದುಗಳು. AB ಸಮಾಂತರ PQ. AB ಏನಿದೆ PQ ಗೆ ಸಮಾಂತರವಾಗಿದೆ. ಸೊ AB ಸಮಾಂತರ PQ. So ಅದೇ ರೀತಿ AC ಸಮಾಂತರ PR. ಅದೇ ರೀತಿ ಆದಾಗ ನಾವೇನ್ ಮಾಡ್ಬೇಕು, BC ಸಮಾಂತರ QR ಅಂತ ಸಾಧಿಸಿ ತೋರಿಸ್ಬೇಕು. ಸೊ ಇಲ್ಲಿ ನಿಮ್ಗೆ ಈ ತ್ರಿಭುಜವನ್ನ ಗಮನಿಸಿ, ತ್ರಿಭುಜ POQ ಗಳನ್ನ ನೋಡಿ, ತ್ರಿಭುಜ POQ. So ಇಲ್ಲಿ ಏನ್ ಹೇಳ್ತಾ ಇದಾರೆ ಅವರು, AB ಸಮಾಂತರ PQ ಅಂತ ಹೇಳಿದಾರಲ್ವಾ. ಸೊ AB ಸಮಾಂತರ PQ ಅಂತ ಹೇಳಿದ್ದಾರೆ. ಹಾಗಾದ್ರೆ ಥೇಲ್ಸ್ ಪ್ರಮೇಯದ ಪ್ರಕಾರ ಏನಾಗುತ್ತೆ, ಇವುಗಳ ಅನುಪಾತಗಳು AO ಬಾಗಿಲೆ AP, so AO ಬಾಗಿಲೆ AP ಬರಬ್ಬರಿ BO ಬಾಗಿಲೆ AO ಬಾಗಿಲೆ AP ಬರಬ್ಬರಿ AO ಬಾಗಿಲೆ AP ಬರಬ್ಬರಿ BO ಬಾಗಿಲೆ PQ ಆಗತ್ತೆ. BO ಬಾಗಿಲೆ PQ. So ಇದೇನಾಯ್ತು, ಇಕ್ವೇಶನ್ 1 ಅಂತ ತಗೊಳ್ಳೋಣ, ಸಮೀಕರಣ 1. ಸೊ ಅದೇ ರೀತಿ ತ್ರಿಭುಜ POR ಅನ್ನ ಗಮನಿಸಿ. ತ್ರಿಭುಜ POR, ತ್ರಿಭುಜ POR ಅನ್ನ ಗಮನಿಸಿ. ಸೊ ಇಲ್ಲಿ AC ಏನಿದೆ PR ಗೆ ಸಮಾಂತರವಾಗಿದೆ ಅಲ್ವಾ, AC ಸಮಾಂತರ PR ಇದೆ. ಸೊ ಹಾಗಾದ್ರೆ ಇವುಗಳ ಅನುಪಾತಗಳು ಏನಾಗುತ್ತೆ, OC ಬಾಗಿಲೆ CR ಬರಬ್ಬರಿ AO ಬಾಗಿಲೆ AP ಆಗತ್ತೆ. ಸೊ AO ಬಾಗಿಲೆ AP. So ಇದೇನಾಯ್ತು, ಸಮೀಕರಣ 2. ಸೊ ಹಾಗಾದ್ರೆ 1 ಮತ್ತು 2ನೇ ಒಂದು ಸಮೀಕರಣದ ಪ್ರಕಾರ, 1 ಮತ್ತು ಎರಡನೇ ಸಮೀಕರಣದ ಪ್ರಕಾರ ಏನಾಗುತ್ತೆ? ಎ ಬರಬರಿ ಬಿ ಆದ್ರೆ, ಬಿ ಬರಬರಿ ಸಿ ಆದ್ರೆ, ಸೊ ಎ ಬರಬರಿ ಏನಾಗತ್ತೆ? ಸಿ ಆಗತ್ತೆ ಅಲ್ವಾ? ಸೊ ಎ ಓ ಬಾಗಿಲೆ ಎ ಪಿ ಬರಬರಿ ಬಿ ಓ ಬಾಗಿಲೆ ಬಿ ಕ್ಯೂ. ಸೊ ಅದೇ ರೀತಿ ಓ ಸಿ ಬಾಗಿಲೆ ಸಿ ಆರ್ ಬರಬರಿ ಎ ಓ ಬಾಗಿಲೆ ಎ ಪಿ. ಸೊ ಏನಾಯ್ತು? ಇದನ್ನ ನಾವು ಬಿ ಓ ಬಾಗಿಲೆ ಬಿ ಕ್ಯೂ ಬರಬರಿ ಸಿ ಓ ಬಾಗಿಲೆ ಸಿ ಆರ್ ಅಂತ ಬರೀಬೋದು ಫ್ರಮ್ ಇಕ್ವೇಶನ್ 1 ಮತ್ತೆ 2 ಈ ಪ್ರಕಾರ. ಸೊ ಬಿ ಓ ಬಾಗಿಲೆ ಬಿ ಕ್ಯೂ ಬರಬರಿ ಸಿ ಓ ಬಾಗಿಲೆ ಸಿ ಆರ್ ಅನುಪಾತಗಳು ಸಮ. ಅಂದ್ರೆ ಏನಾಯ್ತು? ಬಿ ಓ ಬಾಗಿಲೆ ಬಿ ಕ್ಯೂ, ಸಿ ಓ ಬಾಗಿಲೆ ಸಿ ಆರ್. ಸೊ ಈ ಅನುಪಾತಗಳು ಸಮವಾಗಿದ್ರೆ, ಸೊ ಇವುಗಳ ಉಂಟಾದ ಬಾಹುಗಳು, ಸೊ ಪಿ ಸಿ ಬಾಗಿಲೆ ಕ್ಯೂ ಆರ್ ಏನಾಗತ್ತೆ? ಸಮಾಂತರ ಅಂತ ಹೇಳುತ್ತೆ. ಹಾಗಾದ್ರೆ ಏನಾಯ್ತು? ಬಿ ಸಿ ಸಮಾಂತರ ಕ್ಯೂ ಆರ್ ಆಗತ್ತೆ ಅಲ್ವಾ? ಸೊ ಹಾಗಾದ್ರೆ ಏನಾಯ್ತು? ಈ ಥೇಲ್ಸ್ ನ ಪ್ರಮೇಯವನ್ನ ಬಳಸ್ಕೊಂಡು ನಾವೇನ್ ಮಾಡಿದ್ವಿ? ಈ ತ್ರಿಭುಜ ಯಾವುದು? POQ ತ್ರಿಭುಜ ಮತ್ತು POR ತ್ರಿಭುಜಗಳ ಅನುಪಾತಗಳನ್ನ ಬರ್ದ್ವಿ. ಸೊ ಇಕ್ವೇಶನ್ 1 ಮತ್ತು ಇಕ್ವೇಶನ್ 2ನಿಂದ ಏನಾಯ್ತು ನಮ್ಗೆ? ಬಿ ಒ ಬರಬರಿ ಬಿ ಕ್ಯೂ ಬರಬರಿ ಸಿ ಒ ಬಾಗಿಲೆ ಸಿ ಆರ್ ಅಂತ ಬಂತು. ಸೊ ಇವುಗಳ ಅನುಪಾತಗಳು ಸಮವಾಗಿದ್ರೆ, ಸೊ ಇವುಗಳೇನಾಗತ್ತೆ? ಇವುಗಳ ಸಮಾಂತರ ರೇಖೆಗಳು. ಸೊ ಎರಡು ತ್ರಿಭುಜಗಳಿಂದ ಉಂಟಾದ ಈ ಸಮಾಂತರ ಸರಳ ರೇಖೆಗಳ ಅನುಪಾತಗಳು ಒಂದೇ ಇರುತ್ತೆ. ಅಂದ್ರೆ ಏನಾಯ್ತು? ಎಲ್ಲಾ ಬಾಹುಗಳು ಕೂಡ ಸಮನಾಗಿರುತ್ತೆ. ಸೊ ಅದೇ ರೀತಿ ಅವುಗಳಿಂದ ಉಂಟಾದ ಕೋನಗಳ ಅನುಪಾತಗಳು ಕೂಡ ಸಮನಾಗಿರುತ್ತೆ ಅಂತ ಆಯ್ತು. ಹಾಗಾದ್ರೆ ಬಿ ಸಿ ಸಮಾಂತರ ಕ್ಯೂ ಆರ್ ಆಗತ್ತೆ ಅಂತ ಹೇಳ್ಬೋದು.